ದಾಂಡೇಲಿಯಲ್ಲಿ DPL- 2025 ಕ್ರಿಕೆಟ್ ಜಾತ್ರೆಗೆ ಕ್ಷಣಗಣನೆ, ಜಗಮಗಿಸುತ್ತಿರುವ ಡಿ.ಎಫ್.ಎ ಮೈದಾನ. Dandeli ಪ್ರೀಮಿಯರ್ ಲೀಗ್ ಸೀಸನ್ 4 ಹೊನಲು ಬೆಳಕಿನ cricket ಪಂದ್ಯಾವಳಿಗೆ ನಗರದ ಡಿ.ಎಫ್.ಎ ಮೈದಾನ ಸಜ್ಜಾಗಿದೆ. ಈ ಬಾರಿ ಎರಡನೇ ಬಾರಿಗೆ ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಮತ್ತೊಮ್ಮೆ ಡಿ.ಎಫ್.ಎ ಮೈದಾನ ಅವಿಸ್ಮರಣೀಯ ಪಂದ್ಯಾವಳಿಗೆ ಸರ್ವಸನ್ನದ್ಧವಾಗಿದೆ. ಡಿ.ಎಫ್.ಎ ಮೈದಾನದ ಸುತ್ತಲೂ ಅಳವಡಿಸಲಾದ ವಿದ್ಯುತ್ ದೀಪಗಳು ಕತ್ತಲ ರಾತ್ರಿಯನ್ನು ಹಗಲನ್ನಾಗಿ ಪರಿವರ್ತಿಸಿ ಸೂರ್ಯದೇವನಿಗೆ ಸೆಡ್ಡು ಹೊಡೆಯುವ ನಿಟ್ಟಿನಲ್ಲಿ ಮುಂದಾಗಿದೆ. cricket ನಿಯಮಾವಳಿಯಂತೆ ಬೆಳಗಾವಿಯ ತಜ್ಞರ ನೇತೃತ್ವದಲ್ಲಿ ಅಂಗಣವನ್ನು ಅಣಿಗೊಳಿಸಲಾಗಿದೆ. ಫೆಬ್ರವರಿ 20ರಂದು, ಅಂದರೆ ಇಂದು ಗುರುವಾರ ಸಂಜೆ 5 ಗಂಟೆಗೆ ಸರಿಯಾಗಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 4ರ ವಿದ್ಯುಕ್ತ ಉದ್ಘಾಟನಾ ಸಮಾರಂಭ ಗಣ್ಯರ ಉಪಸ್ಥಿತಿಯಲ್ಲಿ ನಡೆಯಲಿದೆ. ಫೆಬ್ರವರಿ 20ರಂದು, ಅಂದರೆ ಇಂದು ಗುರುವಾರ ಸಂಜೆ 7 ಗಂಟೆಗೆ ಸರಿಯಾಗಿ ಹೊನಲು ಬೆಳಕಿನಲ್ಲಿ ಪ್ರದರ್ಶನ ಪಂದ್ಯ ಆಕರ್ಷಕವಾಗಿ ನಡೆಯಲಿದೆ. ನಾಳೆ ಫೆಬ್ರವರಿ 21ರಿಂದ ಫೆಬ್ರವರಿ 23ರವರೆಗೆ 3 ದಿನಗಳವರೆಗೆ ರಣರೋಚಕ ಕದನ ಕುತೂಹಲಕಾರಿ ಪಂದ್ಯಾವಳಿ ನಡೆಯಲಿದೆ. ಶಮಲ್ ಅಬ್ದುಲ್ಲಾ ಮಾಲೀಕತ್ವದ ಡ್ಯೂ ಡ್ರಾಪ್ಸ್ ಥಂಡರ್ಸ್ ತಂಡ, ಕುಲ್ದೀಪ್ ಸಿಂಗ್ ರಜಪೂತ್ ಹಾಗೂ ಸಂದೀಪ್ ರಜಪೂತ್ ಮಾಲಕತ್ವದ ಜಂಗಲ್ ವಿಲ್ಲಾ ವಾರಿಯರ್ಸ್ ತಂಡ, ವಿಷ್ಣುಮೂರ್ತಿ ರಾವ್ ಮಾಲಕತ್ವದ ದಾಂಡೇಲಿ ಡ್ರೀಮ್ಸ್ ಚಾಲೆಂಜರ್ಸ್ ತಂಡ, ಉಸ್ಮಾನ್ ಮುನ್ನಾ ವಹಾಬ್ ಶೇಖ್ ಮಾಲಕತ್ವದ ಸ್ಟಾರ್ಲಿಂಗ್ ರಾಯಲ್ಸ್ ತಂಡ, ಮುಜೀಬ್ ಖತೀಬ್ ಮಾಲಕತ್ವದ ಕಿಂಗ್ಸ್ 11 ತಂಡ, ರಮೇಶ್ ನಾಯ್ಕ್ ಮಾಲೀಕತ್ವದ ಕಾಳಿ ಟೈಗರ್ಸ್ ತಂಡ, ರೋಷನ್ಜಿತ್ ಮಾಲಕತ್ವದ ಕೆಆರ್ ಲೆಜೆಂಡ್ಸ್ ತಂಡ ಮತ್ತು ಅತುಲ್ ಮಾಡ್ದೋಳ್ಕರ್ ಮಾಲಕತ್ವದ ದಾಂಡೇಲಿಯ ಟಸ್ಕರ್ಸ್ ತಂಡ ಸ್ಪರ್ಧಾ ಕಣದಲ್ಲಿದೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಅಧ್ಯಕ್ಷರಾದ ವಿಷ್ಣುಮೂರ್ತಿ ರಾವ್, ಚೇರ್ಮನ್ ಕುಲ್ದೀಪ್ ಸಿಂಗ್ ರಜಪೂತ್ ಅವರ ನೇತೃತ್ವದಲ್ಲಿ ಡಿಪಿಎಲ್ನ ಸರ್ವ ಪದಾಧಿಕಾರಿಗಳು, ಸದಸ್ಯರು ಪಂದ್ಯಾವಳಿಯ ಯಶಸ್ಸಿಗಾಗಿ ಅವಿರತ ಶ್ರಮಿಸುತ್ತಿದ್ದಾರೆ.